ಇದರಲ್ಲಿ ನಾವು ನೋಡಿದಾಗ ಹೆಚ್ಚಿಗೆ ಬದಲಾವಣೆಗಳು ಅಂದರೆ ಹೊಸದಾಗಿ ಏನು ತಂದಿದ್ದಾರೆ ಅಂದರೆ, ಮೂಲಭೂತವಾಗಿ ಅವರೊಂದು ಈ ಡೆಫಿನೇಷನಲ್ಲಿ ಕೂಡ ಈ ಎಲೆಕ್ಟ್ರಾನಿಕ್ ರೆಕಾರ್ಡ್ಸ್ನ ಏನು ಅವರು ತೊಗೊಂಬಂದಿದ್ದಾರೆ. ಅದಕ್ಕೆ ಒಂದು ಡೆಫಿನೇಷನನ್ನು ಮೊದಲಿಗೆ ಕೊಟ್ಟು ಅದನ್ನು ರೆಕಗ್ನೈಸ್ ಮಾಡಿದ್ದಾರೆ. ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ಅನ್ನುವ ಏನೋ ಒಂದು ಹೊಸ ಪದ್ಧತಿ ಅಥವಾ ಮೊದಲಂತ ಇದ್ದಂಥ ಪದ್ಧತಿಗೆ ಒಂದು ಜಾಗ ಕೊಟ್ಟಿದ್ದಾರೆ ಏನೋ ಡೆಫಿನೇಷನ್ನಲ್ಲಿ.
ಅಂದರೆ ಇದು ಯಾವ ರೀತಿ ವರ್ಕ್ ಆಗುತ್ತೆ ಸರ್?
ಅಲ್ಲ, ಈಗೇನಾಗಿದೆ, ಈಗ ನಿಮಗೆ ಈಗೆಲ್ಲ ಗೊತ್ತಿರೋ ಹಾಗೆ ಮೊದಲಿನ ಥರ ಏನೋ ಯಾವುದೋ ಒಂದು ಅಪರಾಧ ನಡೆದ್ರಲ್ಲಿ ಯಾರೂ ಇರ್ತಿರ್ಲಿಲ್ಲ ಅಥವಾ ಅನ್ನೋ ಥರ ಯಾವುದೋ ಜಾಗಗಳಿಗೆ ಹೋಗಿ ಅಪರಾಧ ನಡೀತಿತ್ತು ಅಂತಿಲ್ಲ. ಈಗ ರಸ್ತೆ ಮೇಲೇ ಏನೋ ಒಂದು ಜಗಳ ಆದರೂ ಕೂಡ ಅದೊಂದು ಏನೋ ಒಂದು ಗಲಾಟೆ ಆಯಿತು, ಒಂದು ಅಪರಾಧ ಆಯಿತು ಅಂತ ಅದು ನೋಡಿದವ್ರು ಕೂಡ ಅವ್ರನ್ನ ಕೋರ್ಟಿಗೆ ಕರ್ಕೊಂಬರೋದು ಒಂದು ಕಷ್ಟ. ಅವ್ರಿಗೆ ಹೆದರಿಕೆ ಇರ್ತಿತ್ತು, ಜೀವ ಬೆದರಿಕೆ ಆಗ್ತಿತ್ತು.
ಹೌದು.
ಸೊ ಈಗಲೂ ಅದೆಲ್ಲ ಸಮಸ್ಯೆಗಳಿದೆ. ಆದರೆ ಈಗ ಏನಾಗಿದೆ, ನೀವು ಬೇಕೋ ಬೇಡೋ ಎಲ್ಲ ನಿಮ್ಮ ಮನೆಗಳ ಮುಂದೆ CCTV ಕ್ಯಾಮ್ರಾಗಳು ಹಾಕ್ಕೊಂಡಿರ್ತೀರಿ.
ಹ್ಞೂ
ಒಂದು ATMಗೆ ಹೋದರೆ ಅಲ್ಲೊಂದು ಕ್ಯಾಮ್ರಾ ಇರುತ್ತೆ. ನೀವು ಮೋಸ್ಟ್ ಆಫ್ the ಏನೋ ಪಬ್ಲಿಕ್ ಪ್ಲೇಸ್ಗಳಿಗೆ ಹೋದರೆ you are under CC camera vigilance ಅಂತ ಹೇಳಿ CCTV under surveillance ಅಂತೆಲ್ಲ ಬರುತ್ತೆ.
ಹೌದು. CCTV under surveillance.
ಸೊ ಅದು ಬಂದಾಗೇನು ಆ ಥರ ತುಂಬ ಸರ್ತಿ ನೀವು ಯಾವುದೇ ಈಗ ನೋಡಿದ್ರು ಈಗ ಎಷ್ಟೋ ವಿಷಯಗಳು ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ಅಲ್ಲಿ ಯಾರೋ ಎಲ್ಲೋ ಆತ್ಮಹತ್ಯೆ ಮಾಡಿಕೊಂಡ್ರು, ಯಾರೋ ಎಲ್ಲೋ ಬಿದ್ದರು, ಅದು ಎಲ್ಲೋ ನಮಗೆ ಯಾರೋ ಏನೋ ವಾಟ್ಸಪ್ ಮೆಸೇಜಲ್ಲಿ ಬರುತ್ತೆ, ಅಥವಾ ಏನೋ ಯಾರೋ ಫೇಸ್ಬುಕ್ಕಲ್ಲಿ ಯಾರೋ ಹೊಡೆಯೋಕ್ಕೆ ಬಂದರೋ ಅವ್ರು ಫೇಸ್ಬುಕ್ನಲ್ಲೋ ಇನ್ನೊಂದಲ್ಲೋ ಸೋಷಿಯಲ್ ಮೀಡ್ಯಾದಲ್ಲೋ ಅವರು ಟ್ಯಾಗ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಹೊಡಿತಿದ್ದಾರೋ ಬಡಿತಾರೋ ಅವರಿಗೆ ಆಗ್ತಿರೋ ಅನ್ಯಾಯವನ್ನು ಏನೋ ಅವರು ಅದನ್ನು ಹೊರಗಡೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು ಹೌದು.
ಈ ಥರ ದೃಷ್ಟಿಯಿಂದ ಅಥವಾ ಯಾವುದೇ ಈಗ ಎಷ್ಟೋ ಇತ್ತೀಚಿನ ನಾವು ಕ್ರಿಮಿನಲ್ ಪ್ರಕರಣಗಳನ್ನೆಲ್ಲ ನೋಡಿದಾಗ ಅಲ್ಲಿ ಏನು ನೆಟ್ವರ್ಕ್ ಟವರ್ ಇರ್ಬೋದು ಅಥವಾ phone calls, latest last phone call ಯಾರಿಗೆ ಮಾಡಿದರು, ಸೊ ಇದನ್ನೆಲ್ಲ ನಾವು ನೋಡಿ ಟವರ್ ಲೊಕೇಶನ್ನು, ಈತ ವ್ಯಕ್ತಿ ಅಲ್ಲಿದ್ನೋ ಇಲ್ಲೋ ಅಂತ ಹೇಳೋಕ್ಕೆ ಮೊದಲೆಲ್ಲ ಏನು ಮಾಡ್ತಾರೆ, ಬೇರೆ ಯಾವುದೋ ಊರಿನಲ್ಲಿ ಇದ್ದೆ ಅಂತನೋ ಇನ್ನೊಂದು ಅಲೆಬಿ ಅಂತ ಹೇಳಿ ಒಂದು ಡಿಫೆನ್ಸ್ ತೊಗೊಂಡ್ಬಿಡೋರು.
ಹ್ಞೂ
ಬಟ್ ಇವ್ ಮೊಬೈಲ್ ಅಲ್ಲೆಲ್ಲೋ ನೆಟ್ವರ್ಕ್ ಅಲ್ಲೇ ಇದೆ, ಆ ಮೊಬೈಲ್ ಅವ್ರ ಕೈನಲ್ಲೇ ಇನ್ನೂ ಇದೆ. ಸೊ ಈ ಥರದ್ದು ಅದೇ ಟೆಕ್ನಾಲಜಿ ತುಂಬ, ನಾವು ತುಂಬ ಏನೋ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ನೋ ಥರದಲ್ಲಿ ನಾವು ಎಷ್ಟೋ ಜನ ನಾವು ಮಾಡುವ ವ್ಯವಹಾರಗಳೇನಿದೆ ಕಂಪ್ಯೂಟರ್ನಲ್ಲಿ, ಮೊಬೈಲ್ನಲ್ಲಿ, ಇಂಟರ್ನೆಟ್ನಲ್ಲಿ, ಅದು ನಮ್ಮದಲ್ಲ, ನಮಗಷ್ಟೇ ಗೊತ್ತಾಯಿತು, ನಾವು ಡಿಲೀಟ್ ಮಾಡಿಬಿಟ್ವಿ, ಸುಮ್ಮನಾದ್ವಿ ಅನ್ನೋ ಥರ ಏನಿತ್ತು ಹಾಗಿಲ್ಲ.
ಯಾರಿಗೂ ಗೊತ್ತಾಗಲ್ಲ. ಹೌದು,
ಟೆಕ್ನಾಲಜಿಯು ತುಂಬ ಅಡ್ವಾನ್ಸ್ ಆಗಿದೆ.
ಅಡ್ವಾನ್ಸ್ಡ್ ಆಗಿದೆ.
ಸೊ ಹಾಗಾಗಿ ನೀವು ಹತ್ತಾರು ನಿಮ್ಮ ಮೊಬೈಲನ್ನೇ ನೀವೇನೋ ರೀಬೂಟ್ ಮಾಡಿಬಿಟ್ರಿ, 10 ಸಲ ಮಾಡಿದ್ರಿ ಅಂದ ತಕ್ಷಣ ಎಲ್ಲ ಇದ್ದ ಡಾಟಾ ಹೋಗ್ಬಿಡ್ತು, ಈ ಥರದ ರಿಕವರಿ ಮಾಡಲಿಕ್ಕೆಲ್ಲ ಪ್ರೋಸೆಸ್ ಇದೆ. ಹಾಗಾಗಿ ಏನು ಇಲ್ಲಿ ವಿಶೇಷವಾಗಿ ಆಡಿಯೋ ವಿಡಿಯೋ ವಿಜುವಲ್ ಅಂತಂದರೆ ಅದನ್ನು ಏನು ಹೇಳ್ತಾರೆ, ಯಾವುದೋ ಒಂದು ವಾಯ್ಸ್ ರೆಕಾರ್ಡಿಂಗ್ ಮತ್ತು ಏನು ವಿಜುವಲ್ ರೆಕಾರ್ಡಿಂಗ್. ನಮ್ಮದೇನು ನಾವೀಗ ಮಾತಾಡ್ತಾ ಇದ್ದೇವೆ, ಇದು ರೆಕಾರ್ಡ್ ಆಗ್ತಾ ಇದೆ, ಇದು ಆಡಿಯೋ, ಈಗ ಇಲ್ಲೇನೋ ಬಂತು ಏನೋ ಆಯಿತು ಅಂತಂದರೆ ಸೊ ಅದು ಕ್ಯಾಪ್ಚರ್ ಆಗುತ್ತಲ್ವ.
ಹೌದು. ಹ್ಞೂ ಹೌದು.
ಸೊ ಅದು ಏನೋ ಅಪರಾಧವಾಗಿದ್ದರೆ ಅಥವಾ ಅದರದ್ದು ಅದನ್ನು ನೀವು ಒಂದು ಒಂದು ಕ್ರಿಮಿನಲ್ ಪ್ರಕರಣದಲ್ಲಿ ಬಳಸ್ಕೊಳ್ಳುವಂತಹ ಏನೋ ಅವಕಾಶ ಇದೆಯಲ್ಲ, ಅದಕ್ಕೋಸ್ಕರ ಅದನ್ನು ಬಳಸ್ತಾ ಇದ್ದರು. ಅದು ಎಲೆಕ್ಟ್ರಾನಿಕ್ ರೆಕಾರ್ಡ್ಸ್ ಅನ್ನೋ ಕಾನ್ಸೆಪ್ಟು ನಮ್ಮ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ 2000 ಬಂದ ನಂತರ ಅದರಲ್ಲಿ ಬದಲಾವಣೆಗಳಾಗಿದೆ, ಮುಂದೆ ಅಮೆಂಡ್ಮೆಂಟ್ಗಳು ಆಗಿದೆ. ಈಗ ಒಂದು ವಿಶೇಷವಾಗಿ ಅದನ್ನು ನೋಡಿದ್ದಾರೆ. ಯಾಕಂದರೆ ನಾವು ಇದನ್ನೇ ನೀವು ಏನು ಈಗ ಭಾರತೀಯ ಸಾಕ್ಷ್ಯ ಏನು ಅಧಿನಿಯಮ ಏನಿದೆ ಅದರಲ್ಲಿ ಕೂಡ ನೀವು ನೋಡಿದಾಗ ಇದನ್ನು ಒಂದು ಪ್ರೈಮರಿ ಎವಿಡೆನ್ಸ್ ಮತ್ತು ಸೆಕೆಂಡ್ರಿ ಎವಿಡೆನ್ಸ್ ಅನ್ನೋ ಕಾನ್ಸೆಪ್ಟ್ ಇದೆ. ಸೊ ನೀವು ಒರಿಜಿನಲ್ ಈ ಒಂದು ಪುಸ್ತಕ ಇದೆ, ಅದು ಪ್ರೈಮರಿ ಎವಿಡೆನ್ಸ್. ಅದನ್ನು ನೀವು ಫೋಟೋ ಕಾಪಿ ಮಾಡಿದರೆ ಅಥವಾ ಇನ್ನೊಂದು ಮಾಡಿದರೆ ಅದು ಸೆಕೆಂಡ್ರಿ ಎವಿಡೆನ್ಸ್ ಅಂತ ಹೇಳಿ. ಆ ಥರ ಏನಾಗ್ತಿತ್ತು, ನೀವು ಯಾವುದೋ ಒಂದು ಕ್ಲಿಪ್, ನಾನೊಂದು ವೀಡಿಯೋ ರೆಕಾರ್ಡ್ ಮಾಡಿದ್ದೆ, ಅದನ್ನು ನಾನು ನಿಮಗೆ ಕಳಿಸ್ದೆ ಅಂತಂದರೆ ನನ್ನ ಹತ್ರ ಇರೋ ಪ್ರೈಮರಿ ಎವಿಡೆನ್ಸ್ ಆಗ್ತಿತ್ತು, ನಿಮ್ಮ ಹತ್ರ ಇದ್ದರೆ ನೀವೆಲ್ಲ ತೆಗೆದವರು ಸೆಕೆಂಡ್ರಿ ಎವಿಡೆನ್ಸ್ ಅಂತ ಆಗ್ತಿತ್ತು.
ಆಗ ನಾವು ಸೆಕೆಂಡ್ರಿ ಎವಿಡೆನ್ಸ್
ಅವಾಗ ನಿಮ್ಮ ಹತ್ರ ಇದ್ದಂತಹ ಏನು ಆ ಚಿತ್ರ ಏನಿತ್ತು ಸೆಕೆಂಡರಿ ಎವಿಡೆನ್ಸ್ ಆಗ್ತಿತ್ತು. ಈಗ ಏನು ಮಾಡಿದ್ದಾರೆ, ನಾವು ಒಂದೇ ಸರ್ತಿ ತೆಗೆದು ಅದು 10 ಕಡೆ ಟ್ರಾನ್ಸ್ಮಿಟ್ ಮಾಡಿದ್ರೆ, ಅಥವಾ ನಾನು ಏನೋ ಈಗ ಫೇಸ್ಬುಕ್ನಲ್ಲಿ ನಾನು ಲೈವ್ ಹಾಕ್ಕೊಂಡು ನಾನೇನೋ ಮಾತಾಡ್ತೀನಿ ಅಂತ ಇಟ್ಕೊಳ್ಳಿ. ಆ ಮಾತಾಡಿದ್ದನ್ನ 10 ಜನ ಅವ್ರವ್ರ ಫೇಸ್ಬುಕ್ನಲ್ಲಿ ನನ್ನ ಸ್ನೇಹಿತರು ಅದೇ ಟೈಮಲ್ಲಿ ನೋಡ್ತಿರ್ಬೋದು. ಆವಾಗ 10 ಜನರ ಮೊಬೈಲ್ನಲ್ಲಿ ಅದು ಬರುತ್ತಲ್ಲ, ಅದೆಲ್ಲವೂ ಕೂಡ ಪ್ರೈಮರಿ ಎವಿಡೆನ್ಸ್ ಅಂತ ಆಯಿತು. ಸೊ ಈ ಥರ ದೃಷ್ಟಿಯಿಂದ ಈಗ ಚೇಂಜಿಂಗ್ ಸಿನಾರಿಯೋನಲ್ಲಿ ಎಲ್ಲ ಕಡೆನಲ್ಲೂ ಈಗ ನಾವು ಹಿಂದೆಲ್ಲ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಿದ್ರು ಅಂತಂದ್ರೆ ಏನೋ ಒಂದು ಸ್ಪಾಟ್ಗೆ ಹೋದರು, ಒಂದು ಮಹಜರ್ ಬರ್ಕೊಂಬಂದರು, ಅಲ್ಲಿ ಯಾರೋ ಪಂಚರ್ ಇದ್ದರು, ಅವ್ರ ಸಮ್ಮುಖದಲ್ಲಿ ಇದು ಕ್ರೈಮ್ ಸೀನು, ಇಲ್ಲಿ ಏನೋ ಇದಿತ್ತು ಅಂತ, ಇಲ್ಲಿ ಏನೋ ಆಕ್ಸಿಡೆಂಟ್ ಆಗಿತ್ತು, ಇಲ್ಲಿ ಹೆಣ ಇಲ್ಲಿ ಬಿದ್ದಿತ್ತು, ಅಥವಾ ಇಲ್ಲೇನೋ ಒಂದು ಬಟ್ಟೆ ಚೂರಿತ್ತು, ಇಲ್ಲೊಂದು ಈ ಥರ ಏನೋ ಒಂದು ಏನೋ ಟೈರ್ ಮಾರ್ಕ್ ಇತ್ತು, ಇಲ್ಲೇನೋ ಒಂದು ವೆಪನ್ ಸಿಕ್ತು ಅಂತ ಏನೋ ಮಾಡೋರು. ಅಥವಾ ಸೀಸರ್ ಮಹಾಜರ್ ಅಂತ ಕೂಡ ಹೋಗಿ ಅವ್ರನ್ನೇನೋ ಅಕ್ಯೂಸ್ಡ್ ಹೇಳ್ದ ಅಂತ ಅಲ್ಲೆಲ್ಲೋ ಹೋಗಿ ಅಲ್ಲಿಂದ ಅದನ್ನು ಸೀಸ್ ಮಾಡೋರು. ಈ ಥರ ಏನೋ ಒಂದಿಷ್ಟು ಅಷ್ಟಕ್ಕೆ ಹೆಚ್ಚಾಗಿ ಸೀಮಿತವಾಗಿರ್ತಿತ್ತು. ಬಟ್ ಇತ್ತೀಚಿನ ದಿನಗಳನ್ನ ನೋಡ್ತಾ ಇದ್ದೀವಿ, ಎಲ್ಲ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳು ಕಳೆದೊಂದು 2 ದಶಕದಿಂದನೇ ಎಲೆಕ್ಟ್ರಾನಿಕ್ ಎವಿಡೆನ್ಸು ನೋಡ್ಕೊಂಡು ಅಂದರೆ ಅದಕ್ಕೊಂದು ಪ್ರಾಶಸ್ತ್ಯ ಬಂದಿದೆ, ಅದರಿಂದ ತುಂಬ ಕೇಸ್ಗಳು ಸಾಲ್ವ್ ಆಗ್ತಾ ಇದೆ. ಮುಂದಿನ ದಿನಗಳು ಅದೇ ಜಾಸ್ತಿ ಆಗುತ್ತೆ. ಆ ದೃಷ್ಟಿನಲ್ಲಿ ಅದಕ್ಕೊಂದು ಸ್ಥಾನಮಾನ ಅಂತಲೇ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ಅಂತಿದ್ದೆಲ್ಲ, ಅಥವಾ ಅದನ್ನು ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ಡಿವೈಸ್ ಅನ್ನೋದನ್ನೇ ಕೂಡ ಡೆಫಿನೇಷನಲ್ಲಿ ಮಾಡಿದ್ದಾರೆ. ಸೊ ಅದಾದಮೇಲೆ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ನು, ಸೊ ಈ ಥರದ್ದನ್ನೆಲ್ಲ ಏನು ರೆಕಗ್ನೈಸ್ ಮಾಡುವಂಥ ಪ್ರಯತ್ನ ಮೊದಲನೇದಾಗಿದೆ.
ಸರ್, ನನ್ನದೊಂದು ಪ್ರಶ್ನೆ, ಈಗ ಸಾರ್ವಜನಿಕರಲ್ಲಿ